ಓಕೆ, ಇಲ್ಲಿ ನೋಡಿಲೆ, ಇಲ್ಲಿ ನಾವಿಬ್ರು ಎರಡು ವಸ್ತು ತಗೊಂಡಿವಿ. ಇದೊಂದು ರೇಖಾಖಂಡ ಆಗಿರ್ಲಿ, ಇದೊಂದು ರೇಖಾಖಂಡ ಆಗಿರ್ಲಿ. ಇವು ಎರಡು ರೇಖಾಖಂಡನ ಈ ರೀತಿ ಕೂಡ್ಸಿ ನಾವು, ಹೌದಾ? ಹಾಗಾದ್ರ ನಮ್ಮ ಕೈಗಳು ಆ ರೇಖಾಖಂಡದ ಮೇಲಿನ ಬಿಂದುಗಳಾಗಿರ್ಲಿ. ನಮ್ಮ ಕೈಗಳು ರೇಖಾಖಂಡದ ಮೇಲಿನ ಬಿಂದುಗಳಾಗಿರ್ಲಿ. ಹಾಗಾದ್ರೆ ಇದರಲ್ಲಿ ಈ ಒಂದು ಚಿತ್ರದಲ್ಲಿ ಎಷ್ಟು ರೇಖಾಖಂಡಗಳಿವೆ? ಎರಡು ರೇಖಾಖಂಡ, ಒಂದು ಕಟ್ಟಿಗೆ, ಒಂದು ಪೆನ್, ಎರಡು ರೇಖಾಖಂಡದವ. ಹಾಗೆ ಎರಡು ರೇಖಾಖಂಡದವು. ಹಾಗಾದ್ರೆ ಇಲ್ಲಿ ಎಷ್ಟು ಬಿಂದುಗಳಿವೆ? ಮೂರು ಬಿಂದುಗಳು. ನಂದು ಎಡಗೈ, ಇಲ್ಲಿ ಬಲಗೈ, ಈ ಒಂದು ವಿಜಯಂದು ಒಂದು ಕೈ ಇದೆ. ಓಕೆ, ಮೂರು ಬಿಂದುಗಳು. ಹಾಗಾದ್ರ ಈ ಒಟ್ಟು ಬಿಂದುಗಳಲ್ಲಿ ಯಾವ ಬಿಂದುಗಳು ಒಂದೇ ರೇಖಾಖಂಡದ ಮೇಲಿವೆ, ಯಾವ ಬಿಂದು ಎರಡು ರೇಖಾಖಂಡದ ಮೇಲಿವೆ ಅಂದಾಗ, ನನ್ನ ಇದು ಎಡಗೈ ಒಂದೇ ರೇಖಾಖಂಡದ ಮೇಲೆ, ವಿಜಯನ ಕೈ ಒಂದೇ ಬಿಂದು ಮೇಲೆ ಐತಿ. ಬಟ್ ನನ್ನ ಬಲಗೈ ನೋಡಿಲೆ, ನನ್ನ ಇದು ಬಲಗೈ ಅನ್ನೋದು ಎರಡು ರೇಖಾಖಂಡ, ಈ ಬಲಗೈ ಎರಡು ರೇಖಾಖಂಡದ ಮೇಲಿದೆ. ತಿಳಿತೇನ್ರಿ? ನಾವು ಈ ರೀತಿ ಆ ಬಿಂದುಗಳು ಎಷ್ಟು ರೇಖೆಗಳ ಮೇಲಿವೆ ಎಂಬುದನ್ನು ಈಸಿಯಾಗಿ ತಿಳ್ಕೋಬಹುದು. Okay, thank you.